gruhalakshmi ಹಣನ ಪಡ್ಕೋತಾ ಇದ್ದೀರಾ? ನಿಮಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಎಚ್ಚರಿಕೆಯೂ ಕೂಡ ಬಂದಿದೆ, ಮತ್ತು ನಿಮಗೆ ಒಂದು ಶುಭ ಸುದ್ದಿನೂ ಕೂಡ ನೀಡಿದ್ದಾರೆ. ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ ಬಂದಿದೆ ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗಬೇಕಂದ್ರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಎಷ್ಟೊಂದು ಜನ ಗೃಹಲಕ್ಷ್ಮಿ ಯೋಜನೆದು ಹಣನ ಪಡ್ಕೋತಾ ಇದ್ದೀರಾ, ಮತ್ತು ಕೆಲವ್ರಿಗೆ ಹಣ ಬರ್ತಾ ಇಲ್ಲ. ಇಬ್ರಿಗೂ ಕೂಡ ಕೆಲವು ಅಪ್ಡೇಟ್ಸ್ ಇದೆ. ಪಡ್ಕೋತಾ ಇರೋರಿಗೆ ಒಂದು ಎಚ್ಚರಿಕೆಯೂ ಕೂಡ ಇದೆ, ಪಡ್ಕೋತಾ ಇಲ್ಲದೆ ಇರೋರಿಗೆ ಒಂದು ಶುಭ ಸುದ್ದಿನೂ ಕೂಡ ಇದೆ. ಇವಾಗ ಲೇಟೆಸ್ಟಾಗಿ ಏನು ಅಪ್ಡೇಟ್ ಬಂದಿದೆ ಅಂದರೆ, ಇಲ್ಲಿ ಯಾರಿಗೆ ಒಂದು gruhalakshmi yojane ಹಣ ಸರಿಯಾಗಿ ಬರ್ತಾ ಇಲ್ಲ ಮತ್ತು ಏನಾದರೂ ಸಮಸ್ಯೆ ಆಗಿದೆ ನಿಮಗೆ gruhalakshmi yojane ಹಣ ಪಡ್ಕೋಬೇಕಾದ್ರೆ ಅಂದರೆ, ಇವಾಗ ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದೂವರೆವರೆಗೂ ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಕ್ಯಾಂಪ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗ ಏನೇ ಸಮಸ್ಯೆ ಇದ್ದರೂ ಕೂಡ ಎ ಟು ಝೆಡ್ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತಾರೆ. ಆ ಒಂದು ಕ್ಯಾಂಪಿಗೆ ನೀವು ಹೋಗಿ ಅಟೆಂಡ್ ಮಾಡಬೇಕು. ಅಲ್ಲಿ ನಿಮಗೆ ಸ್ಪಾಟಲ್ಲೇ ಪರಿಹಾರ ನೀಡ್ತಾರೆ. ಇದು ನೆನಪಿರಲಿ, ಕೇವಲ ಮೂರು ದಿನ ಮಾತ್ರ ಇರುತ್ತೆ, ಅದಾದಮೇಲೆ ಇರಲ್ಲ. ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ನಿಮಗೆ ಸ್ಕ್ರೀನ್ಶಾಟು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಇದನ್ನ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ ಅವ್ರ ಟ್ವಿಟರ್ ಅಕೌಂಟಲ್ಲಿ. ಇವಾಗ ನೆಕ್ಸ್ಟು ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಸರ್ಕಾರದಿಂದ ಒಂದು ಎಚ್ಚರಿಕೆ ಕೂಡ ಬಂದಿದೆ.
ಏನಂದರೆ,
ಇಲ್ಲಿ ನಿಮ್ಮ ಹತ್ರ ಏನಾದರೂ ಒಂದು ರೇಷನ್ ಕಾರ್ಡ್ ಇದೆ ಅಂದರೆ, ನಿಮ್ಮಲ್ಲಿ ಏನು ರೇಷನ್ ಕಾರ್ಡಲ್ಲಿ ಸದಸ್ಯರು ಇರ್ತಾರಲ್ಲ ಅವ್ರದ್ದೆಲ್ಲಾರ್ದು ಕೂಡ ಒಂದು ಆಧಾರ್ ಕಾರ್ಡ್ ಇರುತ್ತೆ. ಆ ಒಂದು ಆಧಾರ್ ಕಾರ್ಡ್ ನಂಬರ್ ಬಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಏನಿರುತ್ತಲ್ಲ, ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಏನಿರುತ್ತಲ್ಲ ಅದಕ್ಕೆ ಲಿಂಕ್ ಆಗಿರಬೇಕಾಗಿರುತ್ತೆ. ಈ ಒಂದು ಪ್ರೋಸೆಸ್ನ ನಾವೇನಂತ ಕರಿತೀವಿ ಅಂದರೆ ಇ ಕೆ ವೈ ಸಿ ಅಂತ ಕರಿತೀವಿ. ಇದನ್ನ ಯಾರು ಮಾಡಿಸಿರಲ್ಲ, ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ ರೇಷನ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮಾಡಿಸಿರಲ್ಲ, ಅವ್ರದ್ದೆಲ್ಲಾರ್ದು ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಹಣ ಬರೋದು ಕೂಡ ಸ್ಟಾಪ್ ಆಗುತ್ತೆ ಅಂತ ಹೇಳಿದರೆ. ಮತ್ತು ನೀವು ನಮ್ದು ಆಗಿದೆಯಾ ಆಗಿಲ್ವ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನಿಮಗೆ gruhalakshmi ಆಗಿರಲಿ, annabhagya yojane ಹಣ ಆಗಿರಲಿ, ನಿಮ್ಗೇನಾದರೂ ಕಂಟಿನ್ಯೂಸ್ ಆಗಿ ಬರ್ತಿದೆ, ಏನು ಕೂಡ ತೊಂದರೆ ಇಲ್ಲ ಅಂದರೆ ನಿಮ್ದೆಲ್ಲ ಕೂಡ ಪ್ರೋಸೆಸ್ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇನ್ ಕೇಸ್ ನಿಮ್ದೇನಾದರೂ ಒಂದು ಕಂತು ಕೂಡ ನಿಮಗೆ ಅನ್ನಭಾಗ್ಯ ಬಂದಿಲ್ಲ, gruhalakshmi ಬಂದಿಲ್ಲ ಅಂದರೆ ನಿಮಗೆ ಮೇಯ್ನ್ ಪ್ರಾಬ್ಲಮ್ ಅಂದ್ಬಿಟ್ಟು ಇದೇನೇ ಸಮಸ್ಯೆ. ಇಲ್ಲಿ ಏನಂದರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ ತಕ್ಷಣ ನಿಮ್ಮಲ್ಲಿ ಎಷ್ಟು ಜನ ಟ್ಯಾಕ್ಸ್ ಪೇ ಮಾಡ್ತಾ ಇರಾ ಎಲ್ಲ ಕೂಡ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಪ್ರೋಸೆಸ್ ಮಾಡೋಕ್ಕೆ ಹೇಳ್ತಾರೆ. ನಿಮ್ಗೇನಾದರೂ ಅನ್ನಭಾಗ್ಯ gruhalakshmi ಬರ್ತಾ ಇದ್ದರೆ ನಿಮಗೆ ಯಾವುದೇ ಥರದ ಇ ಕೆ ವೈ ಸಿ ಮಾಡಿಸೋ ಅಗತ್ಯ ಇರಲ್ಲ. ಮತ್ತು ನಿಮಗೆ ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. December thirty first last date. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.